ಗಜೇಂದ್ರಗಡ ನಗರದಲ್ಲಿ ಎನ್ಎಚ್ 367 ಜೋಡು ರಸ್ತೆಗೆ ರೋಡ್ ಹಂಪ್ಸ್ ಹಾಕಬೇಕೆಂದು ನಮ್ಮ ಕರ್ನಾಟಕ ಸೇನೆ ಸಂಘಟನೆ ಹಾಗೂ ಗಜೇಂದ್ರಗಡ ನಗರದ ಸಾರ್ವಜನಿಕರು ಸೇರಿ ಬುಧವಾರದಂದು ಪ್ರತಿಭಟನೆ ನಡೆಸಿದರು. ಇನ್ನು ಈ ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಕಿರಣ್ ಕುಮಾರ್ ಕುಲಕರ್ಣಿ, ಪಿಎಸ್ಐ ಸೋಮನಗೌಡ್ ಗೌಡ್ರು, ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿ ಕೃಷ್ಣಮೂರ್ತಿ, ಪುರಸಭೆ ಅಧಿಕಾರಿ ಸಿಡಿ ದೊಡ್ಮನಿ ಬಂದು ಮನವಿಯನ್ನು ಸ್ವೀಕರಿಸಿದರು.
ಸರ್, ಈ ಪ್ರೊಸೆಸ್ ಒಂದು ತಿಂಗಳದಾಗ ಆಗ್ತದೆ ಸರ್.
ದಯವಿಟ್ಟು ಒಂದು ತಿಂಗಳು ಮಾಡಿ.
ಯಾಕಂದ್ರೆ ಸರ್, ಒಂದ್ ತಿಂಗಳದೊಳಗ ದೇವ್ರ ಮನೆಯಿಂದ ಯಾವುದೋ ಅನಾಹುತ ಆಗಲಾರ್ದಂಗ ಹೌದಲ್ಲ
ಈಗ ಕೇಳಿ, ನಾನು ನಿನ್ನೆ ನೀವು ಮಾಡ್ತೀನಿ ಅನ್ನೋದಕ್ಕೆ ಅವ್ರು ನಿನ್ನೆ ಫೋನ್ ಮಾಡೀನಿ.
ಹೌದು, ನಿನ್ನೆ ನಾನು ಹೋಗಿ ಸರ್,
ಫೋನ್ ಮಾಡಿ ನೀವು ಬರ್ರಿ, ಯಾಕಂದ್ರೆ ನಮಗದು ಏನು ಟೆಕ್ನಿಕಲಿ ನಾವಲ್ಲ, ಅವ್ರು ಇರೋದ್ರಿಂದ ಅವ್ರಿಗೆ ಫೋನ್ ಮಾಡಿ ಕರ್ಸ್ಬಿಟ್ಟಿನಿ ನಾನು ಗುಲ್ಬರ್ಗ.
ಸರ್. ಈಗ
ನಿನ್ನೆ ನಾನು ಸಾಯಂಕಾಲ ಹೋಗಿ ಸರ್ಗೆ ಭೇಟಿಯಾಗಿ ಮಾತಾಡಿ, ಅದ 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 ರೀ ವಿಷಯ ಹಿಂಗೈತೆ ಸರ, ನೀವು ಬರ್ರಿ.
ಆಯ್ತು, ಈಗ ಇಷ್ಟು ಮುಗಿಸ್ರಿ, ಈಗ ಮಾಡೋಣ.
ಹಾಂ ಸರ್, ಸರಿ.
ಒಟ್ಟು ಒಂದ್ ತಿಂಗಳದಾಗ ಮಾಡಿಕೊಡ್ರಿ ಸರ್. ಅದು ಗಾಡಿ ಸ್ಲೋ ಆದ್ರೆ ಆಕ್ಸಿಡೆಂಟ್ ಕಮ್ಮಿ ಆಕಾವಲ್ಲ ಸರ್.
ಅಲ್ರಿ, ಸ್ಪೀಡ್ ನ್ಯಾಷನಲ್ ಹೈವೇದಾಗ ಮಾಡಕ ಬರುದಿಲ್ರಿ.
ಬೈಕ್ ಮತ್ತು ಗಾಡಿ
ಅಲ್ಲಿ ಬೈಪಾಸ್ ಮಾಡಕತ್ತಾರಲ್ಲ, ಅಲ್ಲಿ ಈಗ ಬೈಪಾಸ್ ಮಾಡಕತ್ತಾರಲ್ಲ ಅವನ್ನ. ಸರ, ನ್ಯಾಷನಲ್ ಹೈವೇದಾಗ ರೋಡ್ ಹಾಕ್ಬಿಟ್ಟು ಕೋರ್ಟ್ ಆದೇಶ ಐತೆ, ನನಗೂ ಗೊತ್ತೈತೆ ರೀ. ಯಾವ ಕಾನೂನು ಗೊತ್ತೈತೆ ಸರ್. ಕುಷ್ಟಗಿಯಿಂದ ಕುಕ್ಕುಂಪಳ್ಳಿ ಎಲ್ಲ ಕಡೆ ಮಧ್ಯದಲ್ಲಿ ಹಾಕ್ಯಾರ ರೋಡ್, ಮತ್ತೆ ಅವ್ರಿಗೆ ಕಾನೂನು ಇಲ್ಲ ಸರ್. ಕುಷ್ಟಗಿಯಿಂದ ಕುಕ್ಕುಂಪಳ್ಳಿ, ಹುಲಿಯಮ್ಮ ಎಲ್ಲ ಹಾಸ್ಪಿಟಲ್ ರೋಡ್ ಹಾಕ್ಯಾರ.
ಅಲ್ಲ, ಅದು ಅವ್ರು ಬಿಟ್ಟಿದ್ರೆ ನಮ್ಮನ್ನ ನಾವೇನ್ ಹೇಳಕತ್ತೀವಿ?
ಮತ್ತೆ ಸರ, ಅದು ಸರ, ಅದು ಕರ್ನಾಟಕದಾಗ ಐತು, ಅದು ಏನ್ ಬೇರೆ ಕಡೆ ಐತೆ ಅದು?
ಯಾವ್ದ್ರಿ ಅದನ್ನ?
ಅದು ಕಾನೂನು ಐತಿ ಸರ್.
ನನಗೆ ಯಾಕೆ ಕೇಳ್ತೀರಿ?
ನಾನು ಸರ ಉದಾಹರಣೆ ಕೊಡಕತ್ತೀನಿ ನಾನು, ಉದಾಹರಣೆ ಕೊಡಕತ್ತೀನಿ ರೀ.
ನಾನು ಅಲ್ಲಿ ಅಧಿಕಾರಿನ? ನಾ ಅಲ್ಲಿ ಅಧಿಕಾರಿ, ನನಗೆ ಯಾಕೆ ಕೇಳ್ತೀರಿ ಅದನ್ನ?
ಉದಾಹರಣೆ ಕೊಡಕತ್ತೀನಿ ಸರ್.
ನನಗೆ ಸಂಬಂಧ ಇಲ್ರಿ ಅದು.
ಇದ್ದಿದ್ದು
ನಮ್ಮ ಏರಿಯಾದೊಳಗ ರೋಡ್ ಅನ್ ಸಾಕ ಮನವಿ ಕೊಡಕತ್ತೀರ, ಮನವಿ ಕೊಡ್ರಿ, ಏನ್ ಸಮಸ್ಯೆ ಇಲ್ಲ.
ಸರ್, ಮನವಿ ಕೊಟ್ಟಿಲ್ಲ ಸರ.
ಮನವಿ ಕೊಟ್ಟಿವಿ, ಎಲ್ಲ ಆಯ್ತು ಸರ,
ಅಧಿಕಾರಿಗಳು ಪರಿಶೀಲನೆ ಮಾಡ್ಬೇಕು.
ಸರ್, ಮನವಿ ಕೊಟ್ಟಿವಿ
ಮನವಿ ಕೊಟ್ಟಿವಿ, ಎಲ್ಲ ಕೊಟ್ಟಿವಿ ಸರ.
ಈಗ ರೋಡ್ ಬಂದ್ ಮಾಡೋದ್ರಿಂದ ಏನಾಗ್ತೈತಿ? ಅಲ್ಲಿ ಸಮಸ್ಯೆಗಳದಾವಿಲ್ಲ.
ನಾವು ಸಮಸ್ಯೆ ಮಾಡಕತ್ತಿಲ್ಲ, ಒಂದ್ ಸೈಡ್ ನಿಮ್ಗೆಲ್ಲ ಅವಕಾಶ ಕೊಟ್ಟಿವಿ.
ಒಂದು ಆಕ್ಸಿಡೆಂಟ್ ಆದ ಸರ.
ಸ್ಕೂಲ್ ಮಕ್ಕಳು ಅದಾರ ಈಗ ಅಲ್ಲಿ ನಮ್ಮ ಮಕ್ಕಳು ಅಲ್ಲಿ
ಅದನ್ನ ಮಾತಾಡ್ಬೇಕು. ಮಾತಾಡಿ ಅವರು ಪರ್ಮಿಷನ್ ಕೊಟ್ರೆ ಹಾಕ್ರಿ, ನನಗೇನಿಲ್ಲ.
ಸರ. ಈಗ ಸರ ತಹಶೀಲ್ದಾರ್ಗೆ
ಕರ್ನಾಟಕ ಸೇನೆಯ ಜಿಲ್ಲಾಧ್ಯಕ್ಷ ಭೀಮಣ್ಣ ಇಂಗ್ಲಿ ಮಾತನಾಡಿದರು.
ನಮ್ಮ ಕರ್ನಾಟಕ ಸೇನೆ ರಾಜ್ಯಾಧ್ಯಕ್ಷರಾದಂಥ ಬಸವರಾಜ್ ಪಡಕೋಟೆ ಅಣ್ಣನವರ ಆದೇಶದ ಮೇರೆಗೆ ಇಂದು ಗದಗ ಜಿಲ್ಲೆ ಗಜೇಂದ್ರಗಡ ನಗರದಲ್ಲಿ 367 NH road ಹೋಗಿರೋದ್ರಿಂದ, ಅದು ಊರು ಮಧ್ಯದಲ್ಲಿ ಹೋಗಿರೋದ್ರಿಂದ ಸಾರ್ವಜನಿಕರಿಗೆ ಮತ್ತು ಶಾಲಾ ಮಕ್ಕಳಿಗೆ ರಸ್ತೆಯನ್ನು ದಾಟಲು ಬಹಳ ಅನಾನುಕೂಲ ಆಗಿರೋದ್ರಿಂದ ಅಲ್ಲಿ ರೋಡ್ ಜಂಪ್ಗಳನ್ನು ಹಾಕಬೇಕು ಮತ್ತು ವಿದ್ಯಾರ್ಥಿಗಳಿಗೆ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಬೇಕಂತೇಳಿ ಇವತ್ತಿನ ದಿವಸ ಗಜೇಂದ್ರಗಡ ನಗರದಲ್ಲಿ ನಮ್ಮ ಕರ್ನಾಟಕ ಸೇನೆಯ ಎಲ್ಲ ಕಾರ್ಯಕರ್ತರು ಹಾಗೂ ನಮ್ಮ ಉರ್ದು ಶಾಲೆಯ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ನಮ್ಮ ಇಸ್ಲಾಂ ಕಮಿಟಿಯ ಎಲ್ಲ ನನ್ನ ಸಹೋದರರು ಕೂಡ ಇವತ್ತು ಭಾಗವಹಿಸಿದ್ರು. ಎಲ್ಲರೂ ಸೇರಿ ಈ ಒಂದು ಹೋರಾಟವನ್ನು ಇವತ್ತು ಯಶಸ್ವಿಗೊಳಿಸಿದ್ದೇವೆ. ಏನಂತಂದರೆ, ಮಾನ್ಯ ತಹಶೀಲ್ದಾರ್ ಸಾಹೇಬರು, ಪುರಸಭೆ ಅಧಿಕಾರಿಗಳು ಹಾಗೂ ಆರಕ್ಷಕ ಉಪನಿರೀಕ್ಷಕರು, ಎಲ್ಲ ಸಿಬ್ಬಂದಿಗಳು ಬಂದು ಮತ್ತು ಈ ಎನ್ಎಚ್ ರೋಡಿನ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡ ಬಂದು, ನಾವು ಒಂದು ತಿಂಗಳೊಳಗೆ ನಾವು ಎಲ್ಲ ಸಭೆಯನ್ನು ಕರೆದು ಒಂದು ತಿಂಗಳೊಳಗೆ ನಾವೆಲ್ಲ ಎಲ್ಲೆಲ್ಲಿ ಅನಾಹುತಗಳು ಮತ್ತು ಅಪಘಾತಗಳು ಆಗ್ತಾವಲ್ಲ, ಆ ಸ್ಥಳಗಳಿಗೆ ನಾವು ರೋಡ್ ಹಂಪ್ಸ್ಗಳನ್ನು ಹಾಕ್ತೀವಿ ಅಂತೇಳಿ ಅವರು ಭರವಸೆ ಕೊಟ್ಟು, ಭರವಸೆ ಅಷ್ಟೇ ಅಲ್ಲ, ಮಾಡ್ತೀವಿ ಒಂದು ತಿಂಗಳೊಳಗೆ ಅಂತೇಳಿ ನಮಗೆ ಭರವಸೆ ಕೊಟ್ಟಿದ್ದರಿಂದ ನಾವು ಇವತ್ತು ಈ ಹೋರಾಟವನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿದ್ದೇವೆ. ಅವರು ಹಾಕಲೇಬೇಕು, ಹಾಕದೇ ಇದ್ದರೆ ಮುಂದೆ ಇನ್ನೂ ಸ್ವರೂಪದ ಹೋರಾಟವನ್ನು ಮಾಡಲಿಕ್ಕೆ ನಮ್ಮ ಕರ್ನಾಟಕ ಸೇನೆ ಸಂಘಟನೆ ಹಾಗೂ ನಮ್ಮ ಉರ್ದು ಶಾಲೆಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹೋರಾಟಕ್ಕೆ ಸಜ್ಜಾಗಿದ್ದೀವಿ ಅಂತೇಳಿ ಇವತ್ತಿನ ದಿವಸ ಹೇಳಕ್ಕೆ ಬಯಸ್ತೀನಿ.
ನಮ್ಮ ಕರ್ನಾಟಕ ಸಂಘದ ವತಿಯಿಂದ ರಸ್ತೆ ಸುರಕ್ಷತೆವಾಗಿ ನಾವು ಹೋರಾಟವನ್ನು ಮಾಡಿದ್ರು. ನಮಗೆ ಸಾಥ್ ಕೊಟ್ಟಂಥವ್ರು ನಮ್ಮ ಸೇನೆ ಅಧಿಕಾರಿಗಳು, ಅವರ ಪದಾಧಿಕಾರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಯಾಕಪ್ಪ ಅಂತಂದ್ರೆ ಈ ರೋಡ್ ಆದಾಗಿನಿಂದ ಭಾಳ ಸಮಸ್ಯೆ ಆಗಿದೆ. ದೊಡ್ಡವರಾಗಲಿ, ಸಣ್ಣರಾಗಲಿ, ಮಕ್ಕಳಾಗಲಿ ಅಡ್ಡಾಡ್ಬೇಕಂದ್ರೆ ಭಾಳ ತ್ರಾಸಾಗಿದೆ. ಯಾಕಂದ್ರೆ ಗಾಡಿ ಹೋಗೋರು ಬರೋರು ಏನೂ ನೋಡೋದಿಲ್ಲ. ಆಮೇಲೆ ಜನರು ಅಡ್ಡಾಡೋರು ಲಕ್ಷ್ಯ ಇರೋದಿಲ್ಲ ಆ ಕಡೆ ಈ ಕಡೆ. ಹಿಂಗಾದಾಗ್ಲಿಂತ್ರ ಇದು ಸಮಸ್ಯೆ ಆಗಿದೆ. ಇದಕ್ಕೆ ನಮ್ದು ಏನಪ್ಪ ಮನವಿ ಅಂದ್ರೆ, ಒಂದು ರೋಡ್ ಬ್ರೇಕ್ ಹಾಕಿ ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನೋ ವಿಚಾರಕ್ಕೆ ನಾವು ಇವತ್ತು ಹೋರಾಟ ಮಾಡಿದ್ವಿ. ಆ ಹೋರಾಟಕ್ಕೆ ನಮ್ಮ ಭೀಮಣ್ಣ ಇಂಗ್ಳಿ ಅವರಾಗಲಿ, ನಮ್ಮ ಶಾಮೀನ್ ಮಾಲ್ದಾರ್ ಅವರು, ಅವರೆಲ್ಲ ಸಂಗಡಿಗರು ನಮ್ಗೆ ಸಾಥ್ ಕೊಟ್ಟು ಎಲ್ಲ ಇದು ಮಾಡಿದ್ದಾರೆ. ಈಗ ಆದಂಥ ಸಂಬಂಧಪಟ್ಟ ಅಧಿಕಾರಿಗಳನ್ನು ಬಂದು ಅದಕ್ಕೆ ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ. ಯಾಕಪ್ಪ ಅಂತಂದ್ರೆ ಇಲ್ಲಿ ಉರ್ದು ಸ್ಕೂಲ್ ಇದೆ ರೀ, ಉರ್ದು ಪ್ರೈಮರಿ ಸ್ಕೂಲ್ ಇದೆ, ಹೈಸ್ಕೂಲ್ ಇದೆ. ಆ ಮಕ್ಕಳು ಸಣ್ಣ ಸಣ್ಣ ಮಕ್ಕಳು, ಒಂದನೇತೆಯಿಂದ ಹಿಡಿದು ಏಳನೇತ ಎಂಟನೇತ ಮಟ್ಟ 10ರ ಮಟ್ಟ ಮಕ್ಳು ಇರ್ತಾವ. ಆ ಮಕ್ಕಳು ರೋಡ್ ಕ್ರಾಸ್ ಮಾಡ್ಬೇಕಂತ ತ್ರಾಸ ಆಗುತ್ತೆ. ಆದ್ರಿಂದ ಇವತ್ತ ಮಾಡಿದಂಥ ಹೋರಾಟಕ್ಕೆ ಎಲ್ಲರೂ ಸ್ಪಂದನೆ ಮಾಡಿ ಹೋಗಿದ್ದಾರೆ. ಅವರಿಗೂ ಧನ್ಯವಾದಗಳು. ನಮ್ಮ ಜೊತೆ ಸಂಘಟಕ ಏನು ಇವತ್ತೇನು ಪ್ರತಿಭಟನೆಗೆ ಎಲ್ಲರೂ ಸೇರಿದ್ದಕ್ಕೆ ಅವ್ರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ನಮ್ಮ ಭೀಮಣ್ಣ ಇಂಗ್ಳೆ ಅವರಿಗೆ, ನಮ್ಮ ಶಾಮೀನ್ ಮಾಲ್ದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ.
ಇನ್ನು ಈ ವೇಳೆ ಭೀಮಣ್ಣ ಇಂಗ್ಲಿ, ಶಾಮೀದ್ ಮಾಲ್ದಾರ್, ರಾಜು ಮಾಳತ್ತರ್, ಜಗದೀಶ್ ಮಡವಾಳರ್, ಮೆಹಬೂಬ್ ಮುದ್ಗಲ್, ತಿರುಪತಿ ಕುರಿ, ಪರಶುರಾಮ್ ಮೇಟಿ, ಆಶಿಕ್ ತಟ್ಗಾರ್, ಇಮ್ರಾನ್ ಅತ್ತಾರ್, ಬಾಸಿಸಾಬ್ ಮುದ್ಗಲ್, ಯಮನೂರ್ ಗೌಡ್ರು, ಕಳಕಪ್ಪ ಹಾಲ್ಕೇರಿ, ಲಕ್ಷ್ಮಣ್ ಮಾಳೋತ್ತರ್ ಹಾಗೂ ಸಂಘದ ಸರ್ವ ಸದಸ್ಯರು ಮತ್ತು ನಗರದ ಸಾರ್ವಜನಿಕರು ಭಾಗವಹಿಸಿದ್ದರು.